ಮೈಸೂರು ಹುಣಸೂರು ನಗರ ಸಭೆಗೆ ಮೈತ್ರಿ ಅಭ್ಯರ್ಥಿ ಹದಿಮೂರನೇ ವಾರ್ಡಿನ ಮಾಲಿಕ್ ಪಾಷಾ ಅವಿರೋಧ ಆಯ್ಕೆ. ಹುಣಸೂರು ನಗರಸಭೆ ಚುನಾವಣೆಗೆ ಕಾಂಗ್ರೆಸ್ ಬಿಜೆಪಿ ಸದಸ್ಯರ ಗೈರು ಸಂಭ್ರಮದ ವಿಜಯೋತ್ಸವ. ಹುಣಸೂರು ಉಪವಿಭಾಗಾಧಿಕಾರಿ ವಿಜಯಕುಮಾರ್ ಮಾತನಾಡಿ, ಹುಣಸೂರು ನಗರಸಭೆಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ಮಾಲಿಕ್ ಪಾಷಾ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಕಾಂಗ್ರೆಸ್ನ ಬಂಡಾಯ ಸದಸ್ಯರಾದ ಗೀತಾ ನಿಂಗರಾಜು, ದೇವನಾಯ್ಕ, ಶ್ವೇತಾ ಮಂಜುನಾಥ್, ಉಪಾಧ್ಯಕ್ಷ ಆಶಾ, ಪಕ್ಷೇತರ ಸದಸ್ಯರಾದ ರಮೇಶ್, ಸತೀಶ್ ಕುಮಾರ್, ಎಸ್ಡಿಪಿಐ ಇಬ್ಬರು ಸದಸ್ಯರು ಭಾಗವಹಿಸಿದ್ರು. ಮೈಸೂರು ಹಾಗೂ ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಒಡೆಯರ್ ಅವರು ಗೈರಾಗಿದ್ರು. ಇಂದಿನ ಹಲವು ವರುಷರ ಚುನಾವಣೆಯಲ್ಲಿ ಅಧ್ಯಕ್ಷ ಮಾಲಿಕ್ ಪಾಷಾ ಕಾಂಗ್ರೆಸ್ ಬೆಂಬಲಿಸಿದ್ದರಿಂದಾಗಿ ಇವರ ವಿರುದ್ಧ ಅಭ್ಯರ್ಥಿ ಆಗಿಲ್ಲವೆಂದು ಕಾಂಗ್ರೆಸ್ಸಿಗರು ಘೋಷಿಸಿದಂತೆ ಅಭ್ಯರ್ಥಿ ಹಾಕದೆ ಪರೋಕ್ಷವಾಗಿ ಬೆಂಬಲಿಸಿದರು. ಶಾಸಕರಾದ ಜಿಟಿ ಹರೀಶ್ ಗೌಡ ಮಾತನಾಡಿ, ನಾವು ಶಾಸಕರಾದ ನಂತರ ಹುಣಸೂರು ನಗರಸಭೆಯಲ್ಲಿ ಮಾತಿನಂತೆ ಹಿಂದುಳಿದ ವರ್ಗಗಳಿಗೂ ಸಾಮಾಜಿಕ ನ್ಯಾಯದಂತೆ ಅಧಿಕಾರ ಕಲ್ಪಿಸಲಾಗಿದೆ. ಈಗ ಚುನಾವಣೆ ಮುಗಿದಿದೆ. ಅವಧಿಯು ಐವತ್ತೈದು ದಿನಗಳು ಮಾತ್ರ ಇದ್ದು ಎಲ್ಲಾ ಸದಸ್ಯರು ಪಕ್ಷಭೇದ ಮರೆತು ಒಗ್ಗಟ್ಟಾಗಿ ಹುಣಸೂರು ನಗರದ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೆ ಶ್ರಮಿಸಿ ನಾನು ಮತ್ತು ನನ್ನ ಸಂಸದರು ಸಹಕಾರ ನೀಡುತ್ತೇವೆ ಎಂದು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ರು. ನೂತನ ಅಧ್ಯಕ್ಷ ಮಾಲಿಕ್ ಪಾಷಾ ಮಾತನಾಡಿ, ನಮಗೆ ಅಧಿಕಾರ ಕಲ್ಪಿಸುವುದಾಗಿ ಭರವಸೆ ನೀಡಿದ ಶಾಸಕರ ಹರೀಶ್ ಗೌಡರು ನುಡಿದಂತೆ ನಡೆದುಕೊಳ್ಳುವ ಮೂಲಕ ಎಲ್ಲಾ ವರ್ಗದವರಿಗೂ ಅಧಿಕಾರ ಕಲ್ಪಿಸಿದ್ದಾರೆ, ಸಾಮಾಜಿಕ ನ್ಯಾಯ ಕಲ್ಪಿಸಿದ್ದಾರೆಂದು ಕೃತಜ್ಞತೆ ಸಲ್ಲಿಸಿ, ನನ್ನ ಅಧಿಕಾರ ಇರುವವರೆಗೂ ಹುಣಸೂರು ನಗರಸಭೆಯ ಮೂಲಭೂತ ಸೌಕರ್ಯಗಳಿಗೆ ಅತಿ ಹೆಚ್ಚು ಒತ್ತು ನೀಡುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ವರದಿ ಟಿಎಸ್ ಶಶಿಕಾಂತ್, PrajaPower, ಮೈಸೂರು.
ಆ, ಹುಣಸೂರು ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಸೊ ಇವತ್ತು ಒಂದು ನಾಮಪತ್ರ ಮಾತ್ರ ಸಲ್ಲಿಕೆ ಆಗಿದೆ. ಅದ್ರ ಪ್ರಕಾರ ಮಲಿಕ್ ಪಾಷಾ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಘೋಷಣೆ ಆಗಿದೆ.
ಎಷ್ಟು ಜನ ಇದ್ರು?
ಒಬ್ಬರು ಮಾತ್ರ.
ಅಲ್ಲಲ್ಲ, ಮೆಂಬರ್ಸ್ ಎಷ್ಟು ಜನ? ಸದಸ್ಯರು ಎಷ್ಟು?
ಇಪ್ಪತ್ತು ಜನ ಹಾಜರಿದ್ದರು. ಮೂವತ್ತ್ಮೂರು ಪೈಕಿ ಇಪ್ಪತ್ತು ಜನ ಹಾಜರಿದ್ದರು.
ಮೂವತ್ತೊಂದು.
ಮೂವತ್ತ್ಮೂರು ನಾವು ಮತ್ತೆ ಮೂವತ್ತ್ಮೂರು.
ಎಂ ಪಿ ಅವರು ಸೇರಿ.
ಅದರಲ್ಲಿ ಇಪ್ಪತ್ತು ಜನ ಬೆಂಬಲಿತರು.
ಅಧ್ಯಕ್ಷ ಸ್ಥಾನ ಏನು ನಮ್ಮ ಗಣೇಶ್ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟಿದ್ದರಿಂದ ತೆರವಾಗಿತ್ತು. ಆ ಸ್ಥಾನಕ್ಕೆ ಇಂದು ಮಲಿಕ್ ಪಾಷಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷದ ಏಳು ಜನ ನಗರಸಭೆಯ ಸದಸ್ಯರು, ಜೊತೆಗೆ ಬಿ ಜೆ ಪಿಯ ಮೂರು ಜನ ಸದಸ್ಯರುಗಳು, ಇಂಡಿಪೆಂಡೆಂಟ್ಸು ನಾಲ್ಕು ಜನ ಸದಸ್ಯರುಗಳು, ಜೊತೆಗೆ ಇವತ್ತು ವಿಶೇಷವಾಗಿ ಎಸ್ ಡಿ ಪಿ ಅವರು ಸಹ ಇಬ್ಬರು ಸಹ ಅವರು ಸಹ ಹಾಜರಿದ್ದರು. ಎಲ್ಲರೂ ಸೇರಿ ಈ ದಿನ ಅವಿರೋಧವಾಗಿ ನಾವು ಮಲಿಕ್ ಪಾಷಾರ್ ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಏನು ಒಂದು ವರ್ಷಗಳ ಕಾಲ ವಿಳಂಬ ಆಗಿ ಮೀಸಲಾತಿ ನಿಗದಿಯಾಗಿತ್ತು. ಅದಾದ ನಂತರ ನಡೆದಂಥ ನಗರಸಭೆಯ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಜೆ ಡಿ ಎಸ್ನ ನಗರಸಭಾ ಸದಸ್ಯರುಗಳು, ಬಿ ಜೆ ಪಿಯ ನಗರಸಭಾ ಸದಸ್ಯರುಗಳು, ಇಂಡಿಪೆಂಡೆಂಟ್ ನಗರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ ನಾವು ಮೊದಲನೆಯ ಅವಧಿಗೆ ಶರವಣ ಅವ್ರನ್ನ, ಗಾಣಿಗ ಸಮುದಾಯದ ಶರವಣರವ್ರನ್ನ ಅಧ್ಯಕ್ಷರು ಮಾಡಿದ್ವಿ. ಅದಾದ ನಂತರ ನಮ್ಮ ಕುರುಬ ಸಮುದಾಯದ ಗಣೇಶ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ವಿ. ಈಗ ನಮ್ಮ ಮಲಿಕ್ ಪಾಷಾರವ್ರನ್ನ ಆಯ್ಕೆ ಮಾಡಿದ್ದೇವೆ. ನಾವು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕು, ಎಲ್ಲರಿಗೂ ಅಧಿಕಾರ ಸಿಕ್ಕಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಮ್ಮ ಇರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರುಗಳು, ಯದುವೀರ್ರವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ಅವರು ಯಾವುದೋ ಒಂದು ಪೂರ್ವ ನಿಮಿತ್ತ ಕಾರ್ಯಕ್ರಮ ಇದ್ದಿದ್ದರಿಂದ ಇವತ್ತು ಬರಲಿಕ್ಕೆ ಸಾಧ್ಯ ಆಗಿಲ್ಲ, ಇಲ್ಲದೇ ಇದ್ರೆ ಅವರು ಸಹ ಬರ್ತಿದ್ರು. ಹೀಗೆ ಎಲ್ಲರೂ ಜೊತೆಯಾಗಿ ಹೇಳಿದ್ನಲ್ಲ ಅದನ್ನ ಒಂದ್ ನಿಮಿಷ ಒಂದ್ ನಿಮಿಷ ಬಿಡಿ. ಏನು ನಮ್ಮ ನಗರಸಭೆಯಲ್ಲಿ ಎಲ್ಲ ಸದಸ್ಯರುಗಳು ಜೊತೆಯಾಗಿ ಕೆಲಸ ಮಾಡಬೇಕು. ಚುನಾವಣೆಯ ಸಂದರ್ಭದಲ್ಲಿ ಅಷ್ಟೇ ನಾವೇನು ಮೂವತ್ತೊಂದು ಜನ ಪ್ಲಸ್ ನಾನು, ನಮ್ಮ ಲೋಕಸಭಾ ಸದಸ್ಯರು ಪ್ಲಸ್ ಐದು ಜನ ನಾಮನಿರ್ದೇಶಿತರೇನಿದ್ದಾರೆ, ನಾವೆಲ್ಲರೂ ಸೇರಿ ಒಟ್ಟಾಗಿ ಹುಣಸೂರು ನಗರದ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಸಹ ಶ್ರಮಿಸ್ತೀವಿ. ವಿಶೇಷವಾಗಿ ನಾಳೆ ಈದ್ ಮಿಲಾದ್ ಇದೆ. ಈದ್ ಮಿಲಾದ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಮಲಿಕ್ ಪಾಷಾರವರು ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ವಿಶೇಷ. ನಾಳೆನೇ ಈದ್ ಮಿಲಾದ್ ಇದೆ. ಮಲಿಕ್ ಪಾಷಾರವರ ನೇತೃತ್ವದಲ್ಲೇ ನಾಳೆ ಈದ್ ಮಿಲಾದ್ ನಡೀತಕ್ಕಂಥದ್ದು ನಮ್ಗೆಲ್ಲರಿಗೂ ಸಹ ಬಹಳ ಸಂತಸವನ್ನ ತರ್ತಕ್ಕಂಥ ವಿಚಾರ. ಇವತ್ತು ಏನು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ, ಬಿ ಜೆ ಪಿ ಪಕ್ಷದ ವತಿಯಿಂದ, ನಮ್ಮ ಇಂಡಿಪೆಂಡೆಂಟ್ ನಗರಸಭಾ ಸದಸ್ಯರ ವತಿಯಿಂದ ನಮ್ಮ ಮಲಿಕ್ ಪಾಷಾರವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಮ್ದಿಷ್ಟೇ ಗುರಿ, ಹುಣಸೂರು ನಗರದ ಅಭಿವೃದ್ಧಿ, ಹುಣಸೂರು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ಎಲ್ಲರಿಗೂ ಸೂರು ಸಿಕ್ಕಬೇಕು, ನೀರು ಸಿಕ್ಕಬೇಕು, ಸ್ವಚ್ಛತೆ ಇರಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಅಧ್ಯಕ್ಷರು, ನಗರಸಭಾ ಸದಸ್ಯರುಗಳು ನಾವೆಲ್ಲರೂ ಸೇರಿ ಮಾಡ್ತೀವಿ. ಜೊತೆಗೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಏನಿದೆ ಅದನ್ನ ಸಂಪೂರ್ಣವಾಗಿ ಈ ಅವಧಿಯಲ್ಲಿ ಈ ಅವಧಿಯಲ್ಲಿ ಏನು ನಮಗೆ ಸಿಕ್ಕ, ನಾನು ಹುಣಸೂರು ತಾಲೂಕಿನ ಶಾಸಕನಾದ ಮೇಲೆ ಏನು ನಗರಸಭೆ ಅಧ್ಯಕ್ಷ ಚುನಾವಣೆ ಬಂದಿತ್ತು, ಇದರಲ್ಲಿ ನನಗೊಂದು ಸಂತೋಷವಾದಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾನು ಜೆ ಡಿ ಎಸ್ ಪಕ್ಷದಿಂದ ಗೆದ್ದಿದ್ದೀನಿ. ನಮ್ಮ ಬಿ ಜೆ ಪಿಯ ಅಧ್ಯಕ್ಷರು, ನಮ್ಮ ಬಿ ಜೆ ಪಿಯ ಎಲ್ಲ ಸದಸ್ಯರುಗಳು, ನಮ್ಮ ಇಂಡಿಪೆಂಡೆಂಟ್ನ ಸದಸ್ಯರುಗಳು ಎಲ್ಲರೂ ಕೈ ಜೋಡಿಸಿ ಈ ಒಂದು ಸಾಮಾಜಿಕ ಪರಿಕಲ್ಪನೆಯನ್ನು ಇಟ್ಕೊಂಡು ಏನು ನಮ್ಮ ನಗರಸಭೆಯಲ್ಲಿ ಆಡಳಿತವನ್ನು ನಡೆಸ್ಕೊಳ್ಬೇಕು ನಡೆಸಬೇಕು ಅಂತಕ್ಕಂಥ ಆದ್ಯತೆಯನ್ನು ಇಟ್ಕೊಂಡು ಮಾಡಿದ್ವಿ. ಅದು ಸಹಕಾರಗೊಂಡಿದೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಯಾರ್ಯಾರು ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿದ್ದಾರೆ, ಅವರೆಲ್ಲರೂ ಅಲ್ಪಸಂಖ್ಯಾತರಿದ್ದಾರೆ, ಅವರೆಲ್ಲರಿಗೂ ಹುಣಸೂರು ನಗರಸಭೆಯ ಅಧ್ಯಕ್ಷ ಆಗಿ ಆಯ್ಕೆ ಮಾಡಿ ಅಧಿಕಾರವನ್ನು ನಡೆಸಲಿಕ್ಕೆ ನಾವು ಸಂಪೂರ್ಣವಾದಂಥ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ. ಈ ದಿನ ವಿಶೇಷವಾಗಿ ನಮ್ಮ ಸಿರಾಜ್ ಪಾಷಾ ಅವರು ಇದ್ದಾರೆ, ಶಾಹಿನ್ ತಾಜ್ ಅವರು ಸಹ ಇಲ್ಲಿದ್ದಾರೆ. ಅವರು ಏನು ನಮ್ಮ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಇದ್ರು, ಅವರು ನಮ್ಮ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ಸಿಗೋದಕ್ಕೆ ನಾವು ಯಾವುದೇ ತ್ಯಾಗಕ್ಕೆ ಸಿದ್ಧ ಅಂತಕ್ಕಂಥ ಮಾತನ್ನ ಅವರು ನೇರವಾಗಿ ಹೇಳಿದ್ದಾರೆ ಶಾಹಿನ್ ತಾಜ್ ಅವರು, ನಮ್ಮ ಸಿರಾಜ್ ಪಾಷಾ ಅವರು. ಇವತ್ತು ನಮ್ಮ ಸಮುದಾಯಕ್ಕೆ ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಕ್ಕಬೇಕು, ನಮ್ಮ ಅಲ್ಪಸಂಖ್ಯಾತರಿಗೆ ಯಾರಿಗಾರು ಸಿಕ್ಕಲಿ ನಾವು ಸಂಪೂರ್ಣವಾದಂತಹ ಸಹಕಾರವನ್ನು ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನ ನಮ್ಮ ಸಿರಾಜ್ ಪಾಷಾ ಅವರು, ಶಾಹಿನ್ ತಾಜ್ ಅವರು ಹೇಳಿದ್ದಾರೆ, ಸಂಪೂರ್ಣ ಸಹಕಾರವನ್ನ ಕೊಟ್ಟಿದ್ದಾರೆ. ಆದ್ರಿಂದ.
ಹುಣಸೂರು ಜ ಎಲ್ಲ ಜನತೆಗೂ ನಮಸ್ಕಾರ. ಇವತ್ತು ಒಂದು ಎಮ್ ಎಲ್ ಎ ಅವರು ಇಡೀ ಹುಣಸೂರು ನಗರಕ್ಕೆ ಒಂದು ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ. ಎಲ್ಲ ಜನಾಂಗಕ್ಕೂ ಎಲ್ಲ ವರ್ಗಕ್ಕೂ ಒಂದು ಸಾಮ ಸಾಮಾಜಿಕ ನ್ಯಾಯ ಸಿಕ್ಕಂಗೆ ಆಗೈತೆ. ಯಾಕಂದರೆ ಮೊದಲನೇದಾಗಿ ಜೆ ಡಿ ಎಸ್ಸಿಂದ ನಮ್ಮ ಶ್ರವಣನ್ಗಳು ಮಾಡಿದ್ರು, ಅದಾದಮೇಲೆ ಬಿ ಜೆ ಪಿಯಿಂದ ನಮ್ಮ ಗಣೇಶ್ ಕುಮಾರಸ್ವಾಮಿ ಅವ್ರಿಗೆ ಮಾಡಿದ್ರು. ಇವತ್ತು ಒಂದು ಮುಸ್ಲಿಂ ಸಮಾಜದಿಂದ ನನಗೆ ಆಯ್ಕೆ ಮಾಡಿಬಿಟ್ಟು ಮಾತು ಕೊಟ್ಟಂಗೆ ನುಡ್ದಂಗೆ ನಡೆದಿದ್ದಾರೆ. ಇವತ್ತು ಒಂದು ಮುಸ್ಲಿಂ ಜನಾಂಗಕ್ಕೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟು ಒಂದು ಶಕ್ತಿ ತುಂಬಿ ಎಲ್ಲರಿಗೂ ಗೌರವ ಕೊಟ್ಟಲ್ಲಿ ನಾನು ನಗರಸಭೆ ಅಧ್ಯಕ್ಷನಾಗಿ ಒಳ್ಳೆ ಕೆಲ್ ಕೆಲಸನ ನಿರ್ವಹಿಸ್ತೀನಿ. ಕ ಲೈಟು, ನೀರು, ಸ್ವಚ್ಛತೆ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಕಾಪಾಡ್ಕೊಂಡು ಹೋಗ್ತೀನಿ.